ಪ್ರಭಾತದ ಮೊದಲ ಕಿರಣಗಳು ಪುರಾತನ ದೇವಾಲಯದ ಕಲ್ಲಿನ ಮೇಲೆ ಸುರಿಯುತ್ತಿವೆ. ರಾತ್ರಿಯೆಲ್ಲ ಆರ್ಭಟಿಸಿದ್ದ ಮಿಂಚಿನ ಶಬ್ದ ಈಗ ಮಾಯವಾಗಿ ಮೌನದ ಗಾಢತೆ ಗಾಳಿಯ ಮೃದುವಾದ ನಿಸ್ವನದ ಜೊತೆ ಬೆರೆತಿದೆ. ಅಂಥ ಮುಂಜಾನೆಯೊಳಗೆ ಅರಾವ್ ನಿಧಾನವಾಗಿ ದೇವಾಲಯದ ಮೆಟ್ಟಿಲುಗಳನ್ನು ಇಳಿಯುತ್ತಾನೆ. ಒಮ್ಮೆ ಅವನನ್ನು ಬೆದರಿಸಿದ್ದ ನೆರಳು ಈಗ ಮೌನದಲ್ಲಿ ನೆಲೆಸಿದೆ. ನೆರಳು ಶಾಂತವಾದಾಗ ಬೆಳಕಿಗೆ ತನ್ನ ದಾರಿಯ ದಿಕ್ಕು ಸ್ಫಟಿಕವಾಗುತ್ತದೆ. ಅರಾವ್ ಆಳವಾಗಿ ಉಸಿರೆಳೆಯುತ್ತಾನೆ. ಅವನ ಕೈಯ ಅ ಚಿಹ್ನೆ ಮೊದಲು ಬಿರುಕುಗಳ ಜೊತೆ ತುಂಡಾಗಿ ಕಂಡಿದ್ದ ಅದು ಇಂದು ಸಮತೆಯ ಒಂದೇ ನಾದದಂತೆ ಹೊಳೆಯುತ್ತಿದೆ. ಚಿನ್ನದ ಕಿರಣಗಳು ಅವನ ಎದೆಯೊಳಗೆ ಹರಿದು ಮನಸ್ಸಿನ ಎಲ್ಲಾ ಗೊಂದಲಗಳನ್ನು ಕರಗಿಸುತ್ತಿವೆ. ಬೆಳಕು ಮತ್ತು ಕತ್ತಲೆಯ ಮಧ್ಯೆ ನಡೆಯುತ್ತಿದ್ದ ಹೋರಾಟ ಈಗ ಒಂದೇ ಶಕ್ತಿಯಾಗಿ ನಿಂತಿದೆ. ಅವನ ಹೆಜ್ಜೆಗಳು ಮುಂಜಾನೆಯ ಮೌನವನ್ನು ಮುರಿದು ಮುಂದೆ ಸಾಗುತ್ತವೆ. ಅವನೊಳಗಿನ ಬೆಳಕು ಇನ್ನೂ ತಡೆಗಟ್ಟಲು ಆಗದಷ್ಟು ಜಾಗೃತಿಯಾಗಿದೆ. ಇದು ಬೆಳಕಿನ ಹಾದಿಯ ಮೊದಲ ಹೆಜ್ಜೆ. ಆರಾವ್ ದೇವಾಲಯದ ಮೆಟ್ಟಿಲುಗಳನ್ನು ಇಳಿದ ತಕ್ಷಣ ಅವನ ಮುಂದೆ ನೆಲವೇ ಬದಲಾಯಿಸಲು ಶುರುಮಾಡಿತು. ಮಂಜಿನೊಳಗೆ ಮುಳುಗಿದ್ದ ಆ ಕಲ್ಲಿನ ನೆಲದಲ್ಲಿ ಸಣ್ಣ ಸಣ್ಣ ಚಿನ್ನದ ಕಿರಣಗಳು ಮುದ್ದಾಗಿ ಒಡೆದು ಹೊರಬರುವ ಬೆಳೆಯಂತೆ ಒಂದೊಬ್ಬರಾಗಿ ಮೂಡುತ್ತಾ ಹಾದಿ ರೂಪ ಮಾಡುತ್ತಿವೆ. ಅದು ಸಾಮಾನ್ಯ ಬೆಳಕು ಅಲ್ಲ, ಅದು ಉಸಿರು ಪಡೆದ ಬೆಳಕು. ಕಾಲದ ಮೌನದಲ್ಲಿ ಮರೆತು ಹೋಗಿದ್ದ ಪುರಾತನ ನಾದವೊಂದು ಮತ್ತೆ ಜೀವಕ್ಕೆ ಬರುವಾಗ ಹೇಗೋ ಹಾಗೆ ಆ ಬೆಳಕಿನ ರೇಖೆಗಳು ಕಂಪಿಸುತ್ತಾ ಅವನತ್ತ ಆಮಂತ್ರಣ ನೀಡುತ್ತಿದ್ದವು. ಆರಾವ್ ಕ್ಷಣಕಾಲ ನಿಂತು ನೋಡುತ್ತಾನೆ. ಆ ಪ್ರಕಾಶಪಥ ಎಲ್ಲಿ ಅಂತ್ಯವಾಗುತ್ತದೆ, ಎಲ್ಲಿ ಆರಂಭವಾಗುತ್ತದೆ ಎಂಬುದೇ ತಿಳಿಯದು. ಆದರೆ ಅದರಲ್ಲೊಂದು ಕರೆ ಇತ್ತು, ಮನಸ್ಸಿಗೆ ಮಾತ್ರ ಕೇಳಿಸಬಹುದಾದ ಅಪರೂಪದ ನಾದ. ಅವನ ಕಾಲಿನ ಕೆಳಗೆ ಬೆಳಕು ಸ್ಪಂದಿಸಲು ಶುರುಮಾಡುತ್ತದೆ. ಹೆಜ್ಜೆಯೊಂದು ಇಡುವಾಗ ಅದರ ಪ್ರತಿಧ್ವನಿ ಮೌನದೊಳಗೆ ನಗುತ್ತದೆ. ಹಾಗೇ ಬೆಳಕು ಅಂದರೆ ಅವನನ್ನು ತನ್ನ ಮಾರ್ಗಕ್ಕೆ ಬರಮಾಡಿಕೊಳ್ಳುತ್ತಿದ್ದಂತೆ. ಆರಾವ್ ತನ್ನ ನೋಟವನ್ನು ಆ ಹಾದಿಯ ಮೇಲೆ ನೆಟ್ಟಿದ್ದಾನೆ. ಒಮ್ಮೆ ಅವನನ್ನು ಬಿಗಿಡುಕೊಂಡ ನೆರಳು ಇಂದು ಆ ಹಾದಿಯ ಎರಡೂ ಬದಿಗಳಲ್ಲಿ ಸಾವಕಾಶವಾಗಿ ಅಳಿದು ಹೋಗಿದೆ. ಬೆಳಕು ಇನ್ನು ದೂರದ ಕನಸು ಅಲ್ಲ, ಇದು ಈಗ ಅವನ ಹೆಜ್ಜೆಗಳಲ್ಲಿ ಹರಿಯುವ ನಿಜ. ಹೀಗೆ ಅವನು ತನ್ನ ಮೊದಲ ಹೆಜ್ಜೆಯನ್ನು ಪ್ರಕಾಶಪಥದತ್ತ ಇಡುತ್ತಾನೆ.
ಬೆಳಕಿನ ಹಾದಿ ಕಾಡಿನ ಮಧ್ಯೆ ಸಾವಕಾಶವಾಗಿ ತಿರುಗುತ್ತಾ ಹೋಗುತ್ತಿತ್ತು. ಹಗಲು ಬೆಳಕು ಮರಗಳ ಮೇಲೆಯೇ ಉಳಿದು ನೆಲದೊಳಗೆ ಹಾವೆವರ್ ಒಂದು ವಿಚಿತ್ರ ಚಳಿಯ ನಿಸ್ವನ ಹರಿಯುತ್ತಿತ್ತು. ಆರಾವ್ ಹೆಜ್ಜೆ ಹಾಕುತ್ತಿದ್ದಂತೆ ಗಾಳಿಯ ತಳದಲ್ಲಿ ಮರೆತು ಹೋದ ಓಲೈಕೆಯಂತೆ ಒಂದು ನಾದ ಕೇಳಿಸಿತು. ಕೇಳಿಸಿದರೆ ಸದ್ದು ಎಂಬಷ್ಟೂ ಅಲ್ಲ, ಆದರೆ ಮನಸ್ಸು ಮಾತ್ರ ಹಿಡಿದುಕೊಳ್ಳಬಲ್ಲ ಪ್ರತಿಧ್ವನಿ. ಮುಂದೆ ಕತ್ತಲೆ ಹೊದಗೆಯಲ್ಲಿರುವ ಒಂದು ದೊಡ್ಡ ಬಂಡೆಯ ಕಂದರ ಕಾಣಿಸಿತು. ದೂರದಿಂದ ಅದು ಸಾಮಾನ್ಯ ಕಲ್ಲುಗೂಡು ಚರಂ ಕಂಡರೂ ಅದಕ್ಕೆ ಹತ್ತಿರ ಹೋದಾಗ ಕಲ್ಲಿನ ಮೇಲಿರುವ ಲಿಪಿಗಳು ಚಿನ್ನದ ಕಿರಣಗಳಂತೆ ಮಿನುಗಿದವು. ಆರಾವ್ ನಿಧಾನವಾಗಿ ಕಂದರದ ಬಾಗಿಲಿನ ಬಳಿ ನಿಂತನು. ಕತ್ತಲೆ ಹೊರಗೆ ನೋಡಿದಾಗ ಅವನನ್ನು ಗುರುತಿಸಿದಂತಿತ್ತು, ಭಯಭ್ರಮೆಯಿಲ್ಲದೆ ಸತ್ಯ ಹೇಳುವ ನೋಟದೊಂದಿಗೆ. ಕಂದರದೊಳಕ್ಕೆ ಕಾಲಿಟ್ಟಾಗ ಹುಡುಗಾಟದ ಮೌನ ನಿಮಿಷಕ್ಕೇ ಬದಲಾಗಿತು. ಅದರೊಳಗೆ ಇರುವ ಮೌನ ಅವನು ಕೇಳಿದ ಮೌನ ಅಲ್ಲ, ಅದು ಜೀವಂತವಾಗಿರುವ ಮೌನ, ಜೀವಂತವಾಗಿ ನಾದವಾಗುತ್ತಿರುವ ಮೌನ. ಗೋಡೆಗಳ ಮೇಲಾಗಿರುವ ಚಿಹ್ನೆಗಳು ಬೆಳಕು ನೆರಳಿನ ಸಮತೆಯಂತೆ ಸಾವಕಾಶವಾಗಿ ಜ್ವಲಿಸಲಾರಂಭಿಸಿದವು. ಒಂದು ಚಿಹ್ನೆ ಬೆಳಕಿನ ರೂಪಕ್ಕೆ ಸೇರಿದದ್ದು, ಮತ್ತೊಂದು ನೆರಳಿನ ಮೂಲವನ್ನು ಹೇಳಿದ್ದು. ಎರಡೂ ಒಂದೇ ಮೂಲದಂತಿದ್ದವು, ಒಂದೇ ನಾದದಲ್ಲಿ ಸ್ಪಂದಿಸುತ್ತಿದ್ದವು. ಆರಾವ್ ಕಣ್ಣು ಮುಚ್ಚಿದ. ಕತ್ತಲೆಯಲ್ಲಿರುವ ಶಬ್ದ ಅಲ್ಲ, ಆತನೊಳಗಿರುವ ಸತ್ಯ ಪ್ರತಿಧ್ವನಿಯಾಯಿತು. ಬೆಳಕು ಹೊರಗಿಲ್ಲ, ನಿನ್ನೊಳಗಿನ ದಾರಿ ಮಾತ್ರ ಅದರ ಕನ್ನಡಿ. ಅವನು ಕಣ್ಣು ತೆರೆದಾಗ ಕಂದರದ ಆಳದಲ್ಲಿ ಒಂದು ಸಣ್ಣ ತೇಜೋಬಿಂದು ನಕ್ಷತ್ರದಂತೆ ಹೊಳೆಯುತ್ತಿತ್ತು, ಅವನನ್ನು ತನ್ನತ್ತ ಕರೆಯುವಂತೆ. ಆರಾವ್ ಆ ಬೆಳಕಿನತ್ತ ನಿಧಾನವಾಗಿ ನಡೆದುಕೊಂಡು ಹೋದನು.
ಕಂದರದೊಳಗೆ ಒಂದು ಕ್ಷುದ್ರ ಹೊಗೆ ಗಾಳಿಗೆ ವಿಸ್ಫೋಟವಾದಂತೆ ಸುತ್ತಮುತ್ತ ಬೆಳಕು ಹರಡಿತು. ಆ ಮೃದು ತೇಜಸ್ಸು ಒಂದು ಕ್ಷಣದಲ್ಲೇ ಕತ್ತಲೆಯ ಬಿರುಗಾಳಿಯಾಗಿ ಎದ್ದಿತು. ಗೋಡೆಗಳು ಕದಡಿದವು, ಕಲ್ಲುಗಳು ಕಿರುಚಿದವು, ನೆರಳುಗಳು ಒಂದೇ ಹೊತ್ತಿನಲ್ಲಿ ಜೀವಂತವಾಗಿ ಎದ್ದು ನಿಂತವು. ಆರಾವ್ ಆಘಾತದಿಂದ ಹಿಂಜರಿದನು. ಹಸ್ತದ ಮೇಲಿರುವ ಇನ್ಫಿನಿಟಿ ಚಿಹ್ನೆ ಈಗಿನಂತಿಲ್ಲದಷ್ಟು ತೀವ್ರವಾಗಿ ಹೊಳೆಯುತ್ತಿದ್ದಿತು. ಅಗ್ನಿಯ ರೇಖೆಗಳು ಒಳಗೊಳಗೆಯೇ ರೌದ್ರಿಸುತ್ತಿದ್ದವು. ಕಂದರದ ಆಳದಿಂದ ಒಂದು ನಿಶ್ಶಬ್ದ ನಾದ ಕೇಳಿಸಿತು. ಅದು ಕಿವಿಗೆ ಕೇಳುವುದು ಅಲ್ಲ, ಆತ್ಮಕ್ಕೆ ನುಗ್ಗಿ ಅದನ್ನು ನಡುಗಿಸುವ ನಾದ. ಮೇಲೇಳಿರುವ ಬೆಳಕು ಕತ್ತಲೆಯನ್ನು ಎಚ್ಚರಿಸಿದೆ. ಗಾಳಿ ಬಿರುಸಾಗಿ ಏರಿತು. ಕತ್ತಲೆಯೊಳಗೆ ಏನೋ ಒಂದು ಭೀಕರ ವಸ್ತು ರೂಪ ಪಡೆಯತೊಡಗಿತು. ಆರಾವ್ ಬೆಚ್ಚಿಬಿದ್ದು ಕತ್ತಲೆಯ ನಡುಗಾಟದೊಳಗೆ ಹಿಂದಕ್ಕೆ ಸರಿದನು. ಆಸನ್ನವಾಗಿ ಆ ಶಕ್ತಿ ಅವನ ಕಡೆಗೆ ತಿರುಗಿತು.